ಎಲ್ರಿಗೂ ನಮಸ್ಕಾರ. ಇವತ್ತು ಗೋಕುಲಾಷ್ಟಮಿಯ ಪ್ರಯುಕ್ತ ಕೃಷ್ಣನ ನೈವೇದ್ಯಕ್ಕೆ ಆಗುವಂತಹ ಮೂರು ಬಗೆಯ ಪ್ರಸಾದವನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಮಾಡೋದು ತುಂಬಾನೇ ಸುಲಭ. ಹತ್ತು ನಿಮಿಷದಲ್ಲಿ ತುಂಬಾ ಸುಲಭವಾಗಿ ಇದನ್ನ ಮಾಡ್ಕೊಳ್ಬಹುದು. ಕೆಲಸ ಕಡಿಮೆ, ಶ್ರಮ ಕೂಡ ಕಡಿಮೆ. ಮನೆಯಲ್ಲಿರುವಂತಹ ಸಾಮಗ್ರಿಯನ್ನ ಬಳಸ್ಕೊಂಡು ಇದನ್ನ ತುಂಬಾ ಸುಲಭವಾಗಿ ಮಾಡ್ಕೊಳ್ಬಹುದು. ಮೊದಲು ಇದಕ್ಕೆ ಸಣ್ಣ ತಯಾರಿಯೊಂದನ್ನ ಮಾಡ್ಕೊಳ್ಳೋಣ. ಒಂದು ಮಧ್ಯಮ ಗಾತ್ರದ ಕೊಬ್ಬರಿಯಲ್ಲಿ ಅರ್ಧದಷ್ಟು ಕೊಬ್ಬರಿಯನ್ನ ತುರ್ಕೊಳ್ಳೋಣ. ಸಣ್ಣದಾಗಿ ಅಥವಾ ದೊಡ್ಡದಾಗಿ ಹೇಗೆ ಬೇಕಿದ್ರೂ ಇದನ್ನ ತುರ್ಕೊಳ್ಬಹುದು. ನೋಡಿ, ಇದನ್ನ ನಾನು ಈ ರೀತಿಯಲ್ಲಿ ತುರಿದು ಇಟ್ಕೊಂಡಿದ್ದೀನಿ. ಇದನ್ನ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದರ ನಂತರದಲ್ಲಿ ಬಾಳೆಹಣ್ಣನ್ನ ಹೆಚ್ಕೊಳ್ಬೇಕು. ಬಾಳೆಹಣ್ಣು ನಾನು ಪಚ್ಚಬಾಳೆಯನ್ನ ತಗೊಂಡಿದ್ದೀನಿ. ಇದಕ್ಕೆ ಯಾಲಕ್ಕಿ ಬಾಳೆ, ರಸಬಾಳೆ ಯಾವ್ದನ್ನು ಕೂಡ ತಗೊಳ್ಬಹುದು. ಇನ್ನೊಂದು ಏನಂದ್ರೆ, ಪ್ರಸಾದವನ್ನ ಅಥವಾ ನೈವೇದ್ಯವನ್ನ ನಾವು ಯಾವ ಪ್ರಮಾಣದಲ್ಲಿ ಮಾಡ್ತೀವಿ ಅದಕ್ಕನುಗುಣವಾಗಿ ಸಾಮಗ್ರಿಯನ್ನ ತಗೊಳ್ಬೇಕು. ಅದ್ರ ಜೊತೆಯಲ್ಲಿ ಪೂಜೆಗೆ ಎಷ್ಟು ಜನರನ್ನ ಆಹ್ವಾನಿಸ್ತೀವಿ ಅಥವಾ ಇನ್ವೈಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಪ್ರಸಾದವನ್ನ ತಯಾರಿ ಮಾಡ್ಕೊಳ್ಬೇಕಾಗತ್ತೆ. ಬಾಳೆಹಣ್ಣನ್ನ ಹೆಚ್ಚಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದರ ನಂತರದಲ್ಲಿ ನಾವು ಸಿಹಿ ಪದಾರ್ಥ ಮಾಡ್ತಾ ಇದೀವಿ ಅಂದ್ರೆ ಅದರಲ್ಲಿ ಏಲಕ್ಕಿಯ ಘಮ ಇರಲೇಬೇಕು. ಅದಕ್ಕಾಗಿ ನಾನು ನಾಲ್ಕು ಏಲಕ್ಕಿಯನ್ನ ಕುಟ್ಟಾಣಿಗೆ ಹಾಕಿ ಕುಟ್ಟಿ ಇಟ್ಕೊಳ್ತಾ ಇದ್ದೀನಿ. ಇಡೀ ಏಲಕ್ಕಿಯನ್ನ ಸ್ವಲ್ಪ ಕುಟ್ಟಿದ್ರೆ ಅದರಿಂದ ಬೀಜವನ್ನ ಸುಲಭವಾಗಿ ತೆಕ್ಕೊಳ್ಬಹುದು. ಈ ಏಲಕ್ಕಿ ಸಿಪ್ಪೆಯನ್ನ ಬಿಸಾಡೋ ಬದಲು ನಾನು ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಳ್ತೀನಿ. ಇದನ್ನ ಚಹಾ ಮಾಡುವಾಗ ಅಥವಾ ಕಷಾಯ ಮಾಡುವಾಗ, ಇಲ್ಲದೆ ಹೋದ್ರೆ ಪಲಾವ್ಗೆಲ್ಲ ರುಬ್ಕೊಳ್ಳೋವಾಗ ಇದನ್ನ ಹಾಕಿ ರುಬ್ಕೊಳ್ತೀನಿ. ಇದರಿಂದ ಪರಿಮಳ ತುಂಬಾನೇ ಚೆನ್ನಾಗಿರುತ್ತೆ. ಏಲಕ್ಕಿ ಸಿಪ್ಪೆಯನ್ನ ಬಿಸಾಡೋದಿಲ್ಲ. ಹೀಗೆ ಮಾಡೋದ್ರಿಂದ ಮಾಡೋ ಪದಾರ್ಥದ ಪರಿಮಳ ಮತ್ತೆ ಸ್ವಾದ ತುಂಬಾನೇ ಚೆನ್ನಾಗಿರುತ್ತೆ. ಈಗ ಒಂದು ಮಿಕ್ಸಿ ಜಾರ್ಗೆ ಒಂದು ಕಪ್ನಷ್ಟು ಸಕ್ಕರೆಯನ್ನ ಹಾಕಿ ಅದಕ್ಕೆ ಒಂದೇ ಒಂದು ಏಲಕ್ಕಿಯನ್ನ ಹಾಕಿ ಇದನ್ನ ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಹೆಚ್ಚಿನ ಪ್ರಮಾಣದ ಸಕ್ಕರೆಯನ್ನು ತಗೊಂಡ್ರೆ ಏಲಕ್ಕಿಯನ್ನು ಸಹ ಹೆಚ್ಚು ಹಾಕೊಳ್ಬೇಕಾಗತ್ತೆ. ಈಗ ಸಕ್ಕರೆಯನ್ನ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನ ಒಂದು ಪಾತ್ರೆಗೆ ಹಾಕೊಳ್ಳೋಣ. ಈಗ ಇದಕ್ಕೆ ಕಾಲು ಕಪ್ನಷ್ಟು ಹುರಿಗಡ್ಲೆ, ಅರ್ಧ ಕಪ್ನಷ್ಟು ತುರಿದಿಟ್ಕೊಂಡಂತಹ ಒಣ ಕೊಬ್ಬರಿಯನ್ನ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಹುರಿಗಡ್ಲೆ ಮತ್ತೆ ಕೊಬ್ಬರಿಯ ಪ್ರಮಾಣವನ್ನ ಹೆಚ್ಚು ಅಥವಾ ಕಡಿಮೆ ಮಾಡ್ಕೊಳ್ಬಹುದು. ನೋಡಿ, ಈಗ ಮೊದಲನೇ ನೈವೇದ್ಯ ಕೊಬ್ಬರಿ ಸಕ್ಕರೆ ತಯಾರಾಯ್ತು. ಇದನ್ನ ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಇನ್ನೊಂದು ಪಾತ್ರೆಯಲ್ಲಿ ಹೆಚ್ಚಿಟ್ಕೊಂಡಂತಹ ಬಾಳೆಹಣ್ಣನ್ನ ಹಾಕೊಳ್ತಾ ಇದ್ದೀನಿ. ಬಾಳೆಹಣ್ಣಿನ ಜೊತೆ ಎರಡು ಚಮಚದಷ್ಟು ಹಸಿ ತೆಂಗಿನ ತುರಿಯನ್ನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಹೆಚ್ಚಿದಂತಹ ಗೋಡಂಬಿ, ದ್ರಾಕ್ಷಿಯನ್ನು ಸಹ ಹಾಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಎರಡು ಚಮಚದಷ್ಟು ಅಥವಾ ರುಚಿಗೆ ಅನುಸಾರವಾಗಿ, ಸ್ವಾದಕ್ಕೆ ಅನುಸಾರವಾಗಿ ಬೆಲ್ಲವನ್ನು ಹಾಕೊಂಡು ಸ್ವಲ್ಪ ಏಲಕ್ಕಿ ಪುಡಿಯೊಂದಿಗೆ ಕಲಸ್ಕೊಂಡ್ರೆ ರಸಾಯನ ಕೂಡ ತಯಾರಾಯಿತು. ಯಾವುದೇ ಸಿಹಿ ಪದಾರ್ಥಕ್ಕೆ ಏಲಕ್ಕಿಯನ್ನ ಆಗ್ಲೇ ಕುಟ್ಟಿ ಹಾಕೊಳ್ಳೋದ್ರಿಂದ ಘಮ ತುಂಬಾನೇ ಚೆನ್ನಾಗಿರುತ್ತೆ. ಹಸಿ ಕೊಬ್ಬರಿ ಹಾಕಿರೋದು ಯಾಕೆ ಅಂದ್ರೆ ಇದರಿಂದ ರಸಾಯನ ರಸವತ್ತಾಗಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಒಣ ಕೊಬ್ಬರಿ ತುರಿಯನ್ನ ಹಾಕೊಳ್ತಾ ಇದ್ದೀನಿ. ಇಲ್ಲಿ ರಸಾಯನಕ್ಕೆ ಕೆಲವು ಕಡೆ ಒಣ ಕೊಬ್ಬರಿ ಮಾತ್ರ ಹಾಕಿರ್ತಾರೆ, ಕೆಲವು ಕಡೆ ಹಸಿ ಕೊಬ್ಬರಿ ಮಾತ್ರ ಹಾಕ್ತಾರೆ. ನಾನು ಎರಡನ್ನು ಸಹ ಹಾಕೊಂಡಿದ್ದೀನಿ. ಇದರಿಂದ ಇದರ ರುಚಿ ಮತ್ತೆ ಪರಿಮಳ ಎರಡು ದುಪ್ಪಟ್ಟಾಗಿರುತ್ತೆ. ಹಾಗಾಗಿ ಈಗ ಇದಕ್ಕೆ ಅರ್ಧ ಚಮಚದಷ್ಟು ತುಪ್ಪವನ್ನು ಹಾಕಿ ಒಮ್ಮೆ ಚೆನ್ನಾಗಿ ಎಲ್ಲವನ್ನು ಬೆರೆಸ್ಕೊಂಡ್ರೆ ರುಚಿ ರುಚಿಯಾದ ರಸಾಯನ ಕೂಡ ತಯಾರಾಯ್ತು. ಬೆಲ್ಲ ಮತ್ತೆ ಹಸಿ ತೆಂಗಿನ ತುರಿಯನ್ನ ಹಾಕಿರೋದ್ರಿಂದ ಆಗ್ಲೇ ಬೆಲ್ಲ ಕರಗಿ ನೀರಾಗ್ತಿದೆ.
ರಸಾಯನ ಕೂಡ ತಯಾರಾಯಿತು. ಇನ್ನು ಮೂರನೇದು, ಶ್ರೀಕೃಷ್ಣ ಅವಲಕ್ಕಿ ಪ್ರಿಯ. ಹಾಗಾಗಿ ಜನ್ಮಾಷ್ಟಮಿ ದಿನ ನೈವೇದ್ಯಕ್ಕೆ ಅಂತ ಅವಲಕ್ಕಿಯಿಂದ ಏನಾದ್ರೂ ಪದಾರ್ಥ ಮಾಡಿ ಇಡ್ಲೇಬೇಕು. ಹಾಗಾಗಿ ನಾನಿಲ್ಲಿ ಒಂದು ಬಟ್ಲಿಗೆ ಒಂದು ಕಪ್ನಷ್ಟು ಹಸಿ ತೆಂಗಿನ ತುರಿ, ಅದಕ್ಕೆ ಒಂದು ಚಮಚದಷ್ಟು ಬೆಲ್ಲ, ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ಎಳ್ಳು, ಸ್ವಲ್ಪ ತುಪ್ಪ ಇವೆಲ್ಲವನ್ನ ಹಾಕಿ ಚೆನ್ನಾಗಿ ಕಲಸ್ಕೊಳ್ಬೇಕು. ಬೆಲ್ಲದ ಪ್ರಮಾಣವನ್ನ ಹೆಚ್ಚು ಅಥವಾ ಕಡಿಮೆ ಮಾಡ್ಕೊಳ್ಬಹುದು. ಕೆಲವರು ಇದಕ್ಕೆ ಕಪ್ಪು ಎಳ್ಳನ್ನ ಹಾಕೊಳ್ತಾರೆ. ಎಳ್ಳು ಯಾವ್ದನ್ ಬೇಕಿದ್ರೂ ಹಾಕೊಳ್ಬಹುದು, ಆದ್ರೆ ತೊಳೆದು ಸ್ವಲ್ಪ ಹುರಿದು ಹಾಕೊಳ್ಬೇಕಾಗತ್ತೆ. ಹೀಗೆ ಇದನ್ನ ಕಲ್ಸ್ಕೊಂಡ ನಂತರ ಇದಕ್ಕೆ ತೆಂಗಿನ ತುರಿಯ ಎರಡರಷ್ಟು ತೆಳು ಅವಲಕ್ಕಿ ಅಥವಾ ಪೇಪರ್ ಅವಲಕ್ಕಿಯನ್ನ ನಾನು ಹಾಕೊಳ್ತಾ ಇದ್ದೀನಿ. ಈಗ ಇದನ್ನ ಚೆನ್ನಾಗಿ ಕಲ್ಸ್ಕೊಳ್ಬೇಕು. ಗಟ್ಟಿಯಾಗಿ ಒತ್ತಿ ಇದನ್ನ ಚೆನ್ನಾಗಿ ಕಲ್ಸ್ಕೊಳ್ಬೇಕಾಗತ್ತೆ. ಬೆಲ್ಲ ಮತ್ತೆ ತೆಂಗಿನ ತುರಿಯನ್ನ ಮೊದಲೇ ಚೆನ್ನಾಗಿ ಕಲ್ಸ್ಕೊಂಡಿರೋದ್ರಿಂದ ಬೆಲ್ಲ ಕರಗಿ ಸ್ವಲ್ಪ ನೀರಾಗಿರುತ್ತೆ. ಇದರಿಂದ ಅವಲಕ್ಕಿಯನ್ನ ಕಲ್ಸೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಅವಲಕ್ಕಿನೂ ಕೂಡ ಸ್ವಲ್ಪ ಮೆತ್ತಗಾಗುತ್ತೆ. ಈಗ ಅವಲಕ್ಕಿಯನ್ನು ಸಹ ಕಲ್ಸ್ಕೊಂಡಿದ್ದಾಗಿದೆ. ಈಗ ಈ ಮೂರನ್ನು ಸಹ ನೈವೇದ್ಯಕ್ಕೆ ಇಡ್ಬೋದು. ಇವೆಲ್ಲವೂ ಕೂಡ ಸಾಂಪ್ರದಾಯಿಕ ರೀತಿಯಲ್ಲಿ ತಲೆತಲಾಂತರದಿಂದ ನೈವೇದ್ಯಕ್ಕೆ ಮಾಡುವಂಥದ್ದು. ತುಂಬಾ ರುಚಿಯಾಗಿರುತ್ತೆ, ಮಾಡೋದು ಕೂಡ ತುಂಬಾನೇ ಸುಲಭ. ಇವೆಲ್ಲದ್ರ ಜೊತೆಗೆ ಸ್ವಲ್ಪ ಗೊಜ್ಜವಲಕ್ಕಿನೂ ಸಹ ನಾನು ಮಾಡಿದ್ದೀನಿ. ನೀವು ಕೂಡ ಜನ್ಮಾಷ್ಟಮಿಗೆ ಇವೆಲ್ಲವನ್ನ ಮಾಡಿ ನೈವೇದ್ಯಕ್ಕಿಡಿ, ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಶ್ರೀಕೃಷ್ಣ ಅರ್ಪಣಮಸ್ತು.